ಅನ್ಕೊಂಡೆ. ಇದಲ್ಲ ಇದಲ್ಲ, ಇದು ಇಲ್ಲಿ ಇಲ್ಲಿ ಇದು ಅನ್ಕೊಂಡೆ ನಾನು.
ಹ್ಮ್ ಹ್ಮ್
ಸಾಕ್ಬಿಡು. ಓ, ಇದು ಓಪನ್ ಇರುತ್ತಾ ಇದು? ಓ, ನಾನು ಲಾಕ್ ಮಾಡಿರ್ತಾರ ಅನ್ಕೊಂಡಿದ್ದೆ. ಓ
ಗಂಡ್ಮಗು ಗಂಡ್ಮಗು.
ಆಯ್ತ್ ನಡಿ.
ಮಧು ಸರ್ ಎಲ್ಗೆ ಹೋಗ್ತಾ ಇದ್ದೀರಾ?
ವಾಶ್ ಮಾಡಿಸ್ಬೇಕು, ಫುಲ್ ಗಲೀಜಾಗಿ ಹೋಗ್ಬಿಟ್ಟಿದೆ.
ಫಸ್ಟ್ ವಾಷಿಂಗ ಅಥವಾ ಅಲ್ಲಿಗ?
ಫಸ್ಟ್ ವಾಷಿಂಗ್ ಇವಾಗ ಕರೆಕ್ಟಾಗಿ ಇಟ್ಕೋದ್ನ.
ಓಕೆ, ಸಾರಿ, ನೋಡಿದ್ರೆ ಕಾಣ್ತಾ ಇಲ್ಲ ನೀವು ನೋಡಿದ್ರೆ.
ಹ್ಞೂ, ಈ ಫಸ್ಟ್ ವಾಷಿಂಗ್ ಮಾಡಿಸ್ಬಿಟ್ಟು ಆಮೇಲೆ ಹೋಗೋಣ.
ಹ್ಞೂ
ನಾವು ಬಂದ್ಮೇಲೆ ಮಾಡ್ಸೋಣ ಅಲ್ಲ,
ಬಂದ್ಮೇಲೆ ಮಾಡ್ಸೋಣ. ಹೌದು, ಫಸ್ಟ್ ಅದು ಎಷ್ಟು ಕಡೆಗೆ ಶಾಪ್ ಓಪನ್ ಅಲ್ಲಿ?
ಆಗಿರುತ್ತೆ ಇವಾಗ.
ಓಪನ್ ಆಗಿರುತ್ತಾ?
ಹ್ಞೂ, ನಾವು ಏನಕ್ಕೆ ಹೋಗ್ತಿದೀವಿ ಅಂತಂದ್ರೆ, ಅಲ್ಲ ಎಲ್ಲಿಗೆ ಹೋಗ್ತಿದೀವಿ ಅಂತಂದ್ರೆ, ನಾವು ಸೂಟ್ ತಗೊಂಡ್ವಲ್ಲ ರೇಮಂಡ್ ಶಾಪ್, ಅಲ್ಲಿಗೆ ಹೋಗ್ತಾ ಇದೀವಿ.
ಓಕೆ ನಡಿ.
Because ಅವರು ಇದು ಕೊಟ್ಟಿಲ್ಲ ನನಗೆ ಟೈ, ಮತ್ತೆ ಇಲ್ಲಿ ಪಾಕೆಟಲ್ಲಿ ಸೈಡಲ್ಲಿ ಬರುತ್ತಲ್ಲ, ಅದೇನೋ ಅದು ಹೆಸರು ಗೊತ್ತಿಲ್ಲ, ಕಮೆಂಟ್ ಮಾಡಿ. ಅದು ಮಿಸ್ ಮಾಡ್ಬಿಟ್ಟಿದ್ದಾರೆ. ನಾನು ಯಾಕೆ ಮಿಸ್ ಆಯಿತು ಹುಡ್ಕಾಡ್ದೆ, ಕವರಲ್ಲೆಲ್ಲ ಹುಡ್ಕಾಡ್ದೆ, ಸಿಕ್ಕಿಲ್ಲ ಅದು. ಸರಿ ಹೋಗ್ಬಿಟ್ಟು ಟೈ ಮತ್ತೆ ಅದೇನೋ ಇನ್ನೊಂದು ಹೆಸರು ಗೊತ್ತಿಲ್ಲಲ್ಲ, ಅದನ್ನ ತಗೊಂಡ್ ಬರ್ಬೇಕು.
ಹ್ಞೂ
ತಗೊಂಬರಕ್ ಹೋಗ್ತಾ ಇದೀವಿ. ಯಾಕ್ ಅದು ಇಂಪಾರ್ಟೆಂಟ್ ಆ್ಯಕ್ಚುಲಿ. ಯಾಕೆ ಅಂತಂದ್ರೆ ಇವಳು ಗೌನು ಕಲರ್ ಬಂದು ನಾನು ಟೈ ಕಲರ್ ತಗೊಂಡಿರೋದು. ಸೊ ಸೂಟ್ ತಗೊಂಡಾಗ ತೋರ್ಸಿದ್ರು ಟೈ ಯಾವ ಕಲರ್ ಬರುತ್ತೆ ಅಂತ. ಆ ಟೈಗೆ ಮ್ಯಾಚಿಂಗ್ ಆಗೋ ಥರನೇ ಗೌನ್ ತಗೊಂಡಿದ್ದು. ಹಂಗಾಗಿ ಈಗ ಟೈ ಇಲ್ಲ ಅಂದ್ರೆ ಮದ್ವೆ ಗಂಡ್ಗೆ ಅದೇ ಇಲ್ಲ ಅಂತಾರಲ್ಲ, ಹಂಗಾಗ್ಬಿಡುತ್ತೆ. ಸೊ ಸುಮ್ಮನೆ.
ಏಯ್ ಗುರು, Yes coffee. ಚಿನ್ನ coffee.
Oh my god, coffee ನೀನ್ ಮಾಡ್ದಾಗ ನೋಡೋಣ.
ನಾನು ಮಾಡಿಲ್ಲ ಆ್ಯಕ್ಚುಲಿ. ಹಾ, ನಂಗೆ ಬರುತ್ತೆ, ಸುಮಾರಾಗೆ ಮಾಡ್ತೀನಿ.
ಆಯ್ತು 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 ನಡಿ.
ಚೆನ್ನಾಗಿ ಕಳ್ದೋಯ್ತೆ ನನ್ನ ಕೈ.
ಅಯ್ಯೋ ಆಯ್ತು, ಕಳ್ದೋಗೋಣ. ನಾನು ಪ್ರವಾಸ ಮಾಡಿದ್ಮೇಲೆ ಅವಾಗ ಅವಾಗ ಒಂಥರ ಜ್ಯೂಸ್ ಕುಡ್ದಂಗೆ ಕಾಫಿ ಕುಡಿತಾ ಇದೆಯಲ್ಲ,
ಹ್ಮ್ ನಿಜ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನೀನ್ ಸಾಹಸ ಮಾಡಿದ್ಮೇಲೆ ದಪ್ಪನೂ ಆಗಿದ್ದೀನಿ
ನನ್ ಮೇಲೆ ಹಾಕ್ಬಿಟ್ಟಾ?
ನಿಜವಾಗ್ಲೂ, ಸೀರಿಯಸ್ಲಿ ಚಿನ್ನ. Because ಏನಂದ್ರೆ ಇಬ್ರು ಚೆನ್ನಾಗಿ ತಿನ್ನಕ್ ಸ್ಟಾರ್ಟ್ ಮಾಡ್ಬಿಟ್ಟಿದ್ವಿ ಕಂಪೇರಿವಿಟಿ ಮಾಡ್ಕೊಂಡು, ಅದಕ್ಕೆ ದಪ್ಪ ಆಗಿದ್ವಿ.
ನಾನ್ ಸಣ್ಣನೇ ಇದ್ದೀನಪ್ಪ.
ನಾನ್ ದಪ್ಪಕ್ಕೆ ಕಾರಣನೇ ಏನ್ ಗೊತ್ತಾ? ನಿನ್ ಪ್ರೀತಿ.
ಈ ಹುಡುಗಿರ್ನ ಕರ್ಕೊಂಡು ಫೋರ್ತ್ ಬ್ಲಾಕ್ ಬರದೇ ತಪ್ಪ ಅಂತ. ಹಿಂಗ್ ಹೆಂಗೆ ಹೆಂಗೆ ಹೆಂಗ್ ಕಣ್ಣು ಕಾಣಿಸ್ತವೆ ಎಲ್ಲ, ಅಲ್ಲಿ ನೋಡು ಚಿನ್ನ, ಇಲ್ಲಿ ನೋಡು ಚಿನ್ನ, ಕೂಡ್ಸು ಚಿನ್ನ, ಏಯ್ ಏನೇ ಇದೆಲ್ಲ?
ಚೆನ್ನಾಗ್ ಕಾಣುತ್ತೆ, ಅಟ್ರಾಕ್ಟಿವ್ ಆಗಿ ಸೆಟ್ ಮಾಡಿ ಇಟ್ಟಿರ್ತಾರೆ.
ಹಾ ಕಾಣುತ್ತೆ ನಡಿ, ದುಡ್ಡು ಇನ್ನೂ ಚೆನ್ನಾಗಿ ಕಾಣುತ್ತೆ.
ಇದು ಕೊಡ್ಸು ಚಿನ್ನ.
ಕಣ್ಣು ದುಡ್ಡು ಖಾಲಿ ಆದ್ಮೇಲೆ ಕಣ್ಣು ಕೆಂಪಾದಾಗ ಇನ್ನೂ ಚೆನ್ನಾಗಿ ಕಾಣುತ್ತೆ. ಆಡ್ತೀರಾ ಹಂಗೇನೆ, ಏನ್ ಮಾಡ್ತೀರಾ? ನೆಕ್ಸ್ಟ್ ಈ ಜಾಗ ನಮ್ ಶಾಪಿಂಗ್ ಅಡ್ಡ ಒಂದ್ ಎರಡು ವರ್ಷ ಆದ್ಮೇಲೆ, ಈಗಲ್ಲ ಅಲ್ಲ.
ಅದು ನಿಜಾನೇ.
ಬಂದಾಗ ಚಪ್ಪಲಿ ಸ್ಟೋರು ಕ್ಲೋಸ್ ಇತ್ತು, ಒಂದು ಚೆನ್ನಾಗಿತ್ತು ಚಪ್ಪಲಿ ಸ್ಟೋರ್. ಹೊರಗಡೆಯಿಂದ ಗ್ಲಾಸ್ ಕ್ಲೋಸ್ ಮಾಡಿದ್ರಲ್ಲ, ಅವಾಗ ನೋಡ್ಬಿಟ್ಟು ಹಂಗೆ ಅನ್ಕೊಂಡೆ ನಾವು.
ಫ್ರೈಡೇನ ಮೇ ಬಿ ಬಂದಿದ್ದು, ಅದಕ್ಕೆ ಅವ್ರು ಮುಸ್ಲಿಮ್ಸ್ ಅಲ್ವಾ, ನಮಾಜ್ಗೆ ಹೋಗಿರ್ತಾರೆ.
ಹಾ ಇರ್ಬೇಕು. ಸೊ ಅವತ್ತು ಹಾ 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 ಮುಸ್ಲಿಮ್ಸ್ ಆದ್ರೆ ನಮಾಜ್ ಹೋಗಿರ್ತಾರೆ.
ಹಾ
ಸೊ ಹಂಗಾಗಿ ಇವಾಗ ತೆಗ್ದಿದ್ದಾರೆ. ಈಗ ನೋಡ್ಬಿಟ್ಟು ಜೋಲ್ ಸುರಿಸ್ತಾವಳೆ ಚಪ್ಪಲಿ ಅಂತ ಅಲ್ಲೇನೆ.
ಹೌದು.
ಬರೀ ಟ್ಯಾಕ್ಸ್ ಹಾಕೋದ್ರಲ್ಲೇ ಇರ್ರಿ ಗಂಡ್ಮಕ್ಳಿಗೆ. ಗಂಡ್ಮಕ್ಳು ತುಂಬಾ ಕಷ್ಟ ಗುರು.
ಓಕೆ,
ಟೈ ಮಿಸ್ಸಿಂಗ್,
ತಗೊಂಡಿಲ್ಲ.
ಟೈಯೇ ಬಂದಿಲ್ಲ. ನಾನು ಈ ಹುಡ್ಕಾಡ್ಬಿಟ್ಟೆ ಫುಲ್ ಎಲ್ಲಾ ಕವರ್ ನೋಡಿದೆ, ಆ ಶರ್ಟ್ ಕವರ್ ನೋಡಿದೆ, ಎಲ್ಲ ನೋಡಿದ್ವಿ, ಟೈಯೇ ಇಲ್ಲ.
ನಮ್ಗದು ಗೊತ್ತಿಲ್ಲ ಆ್ಯಕ್ಚುಲಿ, ಪರ್ಸ್ನಲಿ ಸಪ್ರೇಟಾಗಿ ತಗೋಬೇಕಾ ಏನು.
ಟೈ ತಗೊಂಡಿಲ್ಲ ಅನ್ಸುತ್ತೆ ನೀವು.
ತಗೊಂಡಿಲ್ಲ ಅನ್ಸುತ್ತೆ. ನಾನು ಜೊತೆಲೆ ಬರುತ್ತೆ ಬಿಲ್ ಇದೆ ನನ್ನ ಹತ್ರ.
ನೋಡು, ಬಿಲ್ನಲ್ಲಿ ಗೊತ್ತಾಗ್ಬಿಡುತ್ತೆ, ಬಿಲ್ನಲ್ಲಿ ಇದ್ರೆ.
ನಮ್ಗೇನನ್ಸ್ತು ಅಂದರೆ ಸೆಟ್ಟಲ್ಲೇ ಬರುತ್ತೆ ಅನ್ಕೊಂಬಿಟ್ಟಿದ್ವಿ. ಇದಂತೂ ಪರ್ಫೆಕ್ಟ್ ಆಗಿದೆ ಇವೆರಡು ಶೇಡ್. ಇದು ಹಾಂ, ಇದು ಆ್ಯಕ್ಚುಲಿ ಮ್ಯಾಚ್ ಆಗುತ್ತೆ ನನ್ನ ಡ್ರೆಸ್.
ಇದು ಇದಾ? ಓಕೆ, ಹಾಂ, ಇದು ಅಂದ್ರೆ ಓಕೆ, ಚೆನ್ನಾಗಿದೆ.
ಹ್ಞೂ
ಇದು ಚೆನ್ನಾಗಿತ್ತಾ ನೋಡು.
ಯಾವುದು? ಹಾಂ, ಅದನ್ನು ಚೆನ್ನಾಗಿದೆ. ಬಟ್
ಆಯ್ತಾ? ಒಂದೇ ಒಂದು ಬ್ಯಾಲೆನ್ಸ್ ಆಗೋಗ್ಬಿಟ್ಟಿತ್ತು ನಮಗೆ.
ಎಲ್ಲ ಬಿಲ್ಡಪ್ ಕೇಳ್ತೀರ, ಹುಡುಗಿರು ಖರ್ಚು ಮಾಡ್ತಾರೆ ಜಾಸ್ತಿ ಅಂತ. ಹುಡುಗ್ರೇನು ಕಮ್ಮಿ ಇಲ್ಲ ಆಯ್ತಾ?
ಅಮ್ಮ ಸುಮ್ಮನೆ ನಡಿ ಆಯ್ತಾ, ನನಗೆ ಅವ್ನು ಹೊಡೆದೇ ಬಿಡ್ತೇನೆ ಆಮೇಲೆ ಹೇಳ್ತಾ ಇದ್ದೀನಿ.
ಸುಮ್ಮನೆ ಇರ. ಟೈ ಅಂತೆ ಟೈ ಅಂತೆ, ಅದಕ್ಕೊಂದು ಪಾಕೆಟ್ ಸ್ಕ್ವೇರ್ ಅಂತೆ.
ಶೋರೂಮಲ್ಲಿ ಇದೀನಿ, ಸುಮ್ಮನೆ ಇದ್ದೀನಿ.
ಹೆಸರು ಕೇಳಿದ್ವಿ ಆಯ್ತಾ, ಗೊತ್ತಾಯ್ತು ಅದ್ರ ಹೆಸರೇನು.
ಹಾಂ ಆಯ್ತು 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 ಆಯ್ತು. ನೋಡಿ ಇಲ್ಲೊಂದಷ್ಟು ಆಪ್ಷನ್ ಇದೆಯಂತ, ಇಲ್ಲೂ ನೋಡಿ ಅಂತ ಹೇಳಿದ್ರೆ ನನಗೆ ಮೈಂಡ್ ಚೇಂಜ್ ಆಗುತ್ತೆ, ಬೇಡ ಬೇಡ ಅಂದರೆ ನೋಡೋಕ್ಕೆ ದುಡ್ಡು ಕೊಡ್ಬೇಕಾ ಅಂತ ಅಂತಾಳೆ. ಯಪ್ಪ, ಮದುವೆಯಿಂದ ಸ್ಟಾರ್ಟ್ ಆದಮೇಲೆ ಬರೀ ಟ್ಯಾಕ್ಸ್ ಹಾಕ್ಸ್ಕೊಳ್ಳೋದೇ ಆಗೋಗ್ಬಿಟ್ಟಿದೆ ನಮ್ಮ ಕತೆ ಅಲ್ವೇನೆ? ನೋಡಿ ನಾನೇನೋ ಹೇಳ್ತಾ ಇದ್ದೀನಿ,
ನೀನು ನಿನಗ್ ತಗೊಂತಾ ಇರೋದು ಚಿನ್ನ, ಈ ಮಾತು ಹೇಳ್ಬೇಡ ನೀನ್. ನಂಗೆ ಕೊಡಿಸ್ತಾ ಇದೀಯ ಟೈ.
ನನಗೆ ಬೇಕಾಗೇ ಇರಲಿಲ್ಲ.
ಇದು ನನ್ಗೆ ಪ್ಲೀಸ್ ಕಮ್ ಪ್ಲೀಸ್.
ಹಿಡ್ಕೊ, ಏಟ್ ಬಿತ್ತಾ? ಹಿಡ್ಕೊ, ಇಲ್ಲೋಡಿ ಇಲ್ಲೇ ಹಿಡ್ಕೊ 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 ಇದ್ದ
ಮಂಡಿಗೆ ಹೊಡಿತು ಗೊತ್ತಾ, ಬೈಕೊಂಡು ಬಂದ್ಬಿಟ್ಟು. ಹಲೋ,
ತಗೊಂಡಿದ್ದಾಯ್ತು. ಇವಾಗ ನಾವು ಎಲ್ಲೇ ಹೋಗೋದು?
ನೆಕ್ಸ್ಟ್ ಹೊಟ್ಟೆ ಪೂಜೆ,
ಊಟ, ಹೊಟ್ಟೆ ಪಾಡು, ಹೊಟ್ಟೆ ಪೂಜೆ ಎಲ್ಲ.
ಹೊಟ್ಟೆ ಪೂಜೆ.
ಹಾ, ಎರಡೂವರೆ ಆಯ್ತು.
ಒಂದ್ಸಲ ನೋಡೋಣ, ಒಂದ್ಸಲ ಒಂದ್ಸಲ
ಆ, ಏ ಬಾಯ್ಲಿ ನೀನಲ್ಲಿ ಹೋಗ್ಬೇಡ ಬಾ. ಒಳ್ಳೆ ಕತೆ ಗುರು, ಸುಮ್ಮನೆ ಬರ್ತೀಯಾ?
ಹಂಗೆ ಒಂದ್ಸಲ ನೋಡೋಣ.
ಟೈಮ್ ಈಗ ಟೈಮ್ ಇಲ್ಲ.
ಅವತ್ತ ನಾನು ದುರದ್ರ
ಅಮ್ಮ ಎಷ್ಟು ಗಂಟೆ ಬರಕ್ಕೆ ಹೇಳಿದಾರೆ ಹೇಳು? ಬೇಗ ಬರಕ್ಕೆ ಹೇಳಿದಾರೆ ಅಮ್ಮ. ಆಮೇಲೆ ಏನಿಲ್ಲ.
ಚಿನ್ನ ಇನ್ನು ಟೂ ತರ್ಟಿ ಟೂ ಥರ್ಟಿ
ಹ್ಮ್ ಅಲ್ಲಿ ಹೋಗಿ ತಿಂದು ಹೋಗೋಷ್ಟ್ರಲ್ಲಿ ಟೈಮ್ ಆಗುತ್ತೆ, ಕಾರ್ ಎತ್ಕೊಂಡು ಹೋಗೋಷ್ಟ್ರಲ್ಲಿ, ಮನೆಗೆ ರೀಚ್ ಆಗೋಷ್ಟ್ರಲ್ಲಿ.
ನೋಡಿದ್ರಾ?
ಹಾ
ಇಂಡೈರೆಕ್ಟ್ ಆಗಿ ಹೇಳ್ತಾನೆ ಟ್ಯಾಕ್ಸ್ ಹಾಕ್ಸ್ಕೊಳ್ಳೋದು ಬೇಡ, ಹೋಗೋಣ ಇಲ್ಲಿಂದ ಅಂತ.
ಅದಕ್ಕೆ ಬೇಡ. ಇವಾಗ ಆ, ಮೇಘನ ಊಟ ಎಲ್ಲಿ ಹೇಳು?
ನೆಕ್ಸ್ಟ್ ಎಲ್ಲ ಇಲ್ಲೇ ಟ್ಯಾಕ್ಸು ನಿನ್ಗೆ. ಏನೋ ಮರ್ತೋಯ್ತು ನಂಗೆ ಶಾಪ್ ಹೆಸರು, ಮೇಘನಾಸ್.
ಮೇಘನ. ಹಾ
ಸೊ
ಆಯ್ತು ಬಾ. ಈ ನನ್ನ ಮಕ್ಕಳೆಲ್ಲ ಅರ್ಧಕ್ಕರ್ಧ ಮೋಸನೇ ಮಾಡ್ತಾರೆ ಇದರಲ್ಲಿ. ಹತ್ತು ರೂಪಾಯಿ ಅಂದ್ಬಿಟ್ಟು ಈ ಸೈಜ್ ಲಾಸ್ಟಲ್ಲಿ ಒಂದು ಇಷ್ಟು ಸೇರ್ಸಿರುತ್ತೆ ಅಷ್ಟೇ, ಅದನ್ನ ಕೊಟ್ಬಿಟ್ಟು ಸುಮ್ಮನೆ ಬಿಡ್ತಾರೆ.
ಅಲ್ಲಿ ಕೆಳಗಡೆ ಉದ್ದಕ್ಕಿರೋದ್ರಲ್ಲಿ ಒಂದ್ ಬೀಜನೂ ಹೋಗಲ್ಲ.
ಹಿಡ್ಕೊ. ಓ, ಇಲ್ಲಿ ನಾನು ಪೇ ಮಾಡ್ಬೇಕಿತ್ತು. ಇಷ್ಟು ಕಡಲೆಕಾಯಿ ಕೊಟ್ಬಿಟ್ಟು ಮಜಾ ಮಾಡು ಅಂತೀಯ. ಹಾ, ಯಾವಳು ಇವಳು? ಅಂಗಡಿ ಹೋಗಿದ್ವಿ
ರೇಮಂಡ್ ರೇಮಂಡ್
ಎಲ್ಲಿಗೆ? ಈ ಟೈ ಯಾರ್ದು ಅಂತ ಏನು ಕೇಳಿದೆ ಈಗ?
ಅದು ಆಕ್ಚುಲಿ ಸಪ್ರೇಟ್ ಪೀಸ್ ತಗೊಂಡ್ವಲ್ಲ, ಅವ್ರದ್ದು ಶಾಪ್ ನೇಮ್ ಎಲ್ಲ ಇರುತ್ತಾ ಟೈಮ್ ಎಲ್ಲ ಅಂತ ಕೇಳ್ದೆ ಅಷ್ಟೆ.
ಹಾ,
ಕನ್ಫರ್ಮೇಶನ್.
ಇದು ರೇಮಂಡ್ ಇದಾನೆ ಟೈ ಅಂತ ಕೇಳ್ತಾಳೆ.
ಹ್ಮ್ ಹ್ಮ್
ರೇಮಂಡ್ಗೆ ಹೋಗ್ಬಿಟ್ಟು <coughs> ಶಾಪಿಂಗ್ ಮಾಡ್ಬಿಟ್ಟು ಇದು ರೇಮಂಡ್ದಾ ನೀನಂತಾರೆ ಎಲ್ಲಿ ಸಿಗ್ತಾರೆ?
ಹ್ಮ್ ನಾನೇ ಇದ್ದೀನಲ್ಲ, ಇನ್ಯಾಕೆ ಸಿಗ್ಬೇಕು?
ಆ ರೋಡಲ್ಲಿ ಒಳ್ಳೊಳ್ಳೆ ಹೋಟ್ಲುಗಳಿದೆ, ಅದೇ ಥರ ಎಲ್ಲ ಜ್ಯುವೆಲರ್ಸ್ ಶಾಪೇ ಇರೋದು.
ಹ್ಮ್
ಯಾಕಿರ್ಬೋದು ಹೇಳು?
ಯಾಕೆ ಅಂದ್ರೆ ಹೊಟ್ಟೆ ಹಸುವಾದಾಗ ತಿನ್ನಕ್ಕೆ ಹೋಟ್ಲು ಹುಡುಕ್ತಿವಿ.
ಹಾ ಹಾ
ಅದೇ ಟೈಮಲ್ಲಿ ಗೋಲ್ಡ್ ನೋಡ್ಬಿಟ್ರೆ ಹೆಣ್ಮಕ್ಳು ತೆಗ್ಸ್ಕೊಡು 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 ಅಂತ ಗಂಡಂಗ್ ಟಾರ್ಚರ್ ಕೊಡ್ತಾರಲ್ಲ.
ಆಹಾ ಹಾ, ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ ನೀನು ಅಂದ್ರೆ.
ನಾನಂದ್ರೆ ಸುಮ್ನೆನಾ?
ಪಾ ಈಗ ನಾವು ಮೇಘನಾಸ್ಗೆ ಬಂದ್ವಿ, ಮೇಘನಾಸ್ ಫುಡ್ಸ್.
ಮೇಘನ
ಬಟ್ ಇಲ್ಲಿ ಹೊರಗಡೆ ವೆಯ್ಟ್ ಮಾಡ್ಕೊಂಡವ್ರೆ.
ಅಲ್ಲ ಚೆನ್ನಾಗಿ
ಬಾ, ಪ್ಲೇಟ್ ಇಟ್ಟವ್ರೆ, ಊಟ ಇನ್ನೂ ಬಂದಿಲ್ಲ. ಇವ್ರು ನೋಡಿದ್ರೆ ಮೊಬೈಲ್ ನೋಡ್ತಾವಳೆ.
Because first time collab ಮಾಡಿದೀವಲ್ಲ reel, ಅದಕ್ಕೋಸ್ಕರನೇ ಅಪ್ಡೇಟ್ ನೋಡ್ತಾ ಇರ್ಬೇಕು ಯಾರು ಮೆಸೇಜ್ ಮಾಡಿದ್ರು.
ಅಯ್ಯೋ ಮೇಡಮ್, ಅದನ್ನ ಸೈಡ್ಗೆ ಇಟ್ಬಿಟ್ಟು ತಗೊಳ್ಳಿ ಮೇಡಮ್.
ಏನ್ ಚೆನ್ನಾಗಿ ಬ್ಯಾಟಿಂಗ್ ಮಾಡೋದಲ್ಲ.
ಹಾಂ, ಅವರೇ ಬಡಿಸ್ತಾರೆ ಇದು. ಹಾಂ ಓಕೆ, ಅವಳಿಗೆ ಜಾಸ್ತಿ ಹಾಕಿ.
ನೀನೇನು ಆಕ್ಚುಲಿ ನಾನು ಎರಡು ತಗೊಳ್ಳೋಣ ಅನ್ಕೊಂಡೆ, ನನ್ ಗ್ರಿಪ್ ಬರಲ್ಲ ಅಂತ ಗೊತ್ತು.
ಓರ್ಕಲ್ ಅನ್ನ ಹಾಕ್ತಾವಳೆ. ಸಾಕ್ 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 ಸಾಕೇ.
ಪೀಸ್ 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 ಈ ಪೀಸ್ ಬರ್ತಾ ಇಲ್ಲ ಇರು ಗುರು.
ಓ ಲೆಗ್ ಪೀಸ್ ನಂಗೆ, ಲೆಗ್ ಪೀಸ್ ನಂಗೆ.
ನಾನು ರೈಸೇ ಸಾಕು.
ಫಿಂಗರ್ ಬೋಲ್ದು ಎಲ್ಲಾರ್ದು ಒಂದು ಸ್ಟೋರಿ ಇರುತ್ತೆ. ಏನ್ ಹೇಳು, ಎಲ್ಲಾ ಸ್ಟೋರಿಗಳು ಸೇಮ್ ಟು ಸೇಮ್. ಜ್ಯೂಸ್ ಅನ್ಕೊಂಡ್ಬಿಟ್ಟಿರ್ತಾರೆ. ನಂದು ಅದೇ ಸ್ಟೋರಿ ಇದೆ. ಪ್ಲೀಸ್.
ಸರ್ ಬನ್ನಿ ಸರ್,
ಹಾ ನಡಿ ನಡಿ, ಆಯ್ತು. ಈ ಡೌಗಳಿಗೆ ಏನು ಕಡಿಮೆ ಇಲ್ಲ ನಡಿ.
ಸರ್ ಬನ್ನಿ ಪ್ಲೀಸ್. ಜಸ್ಟ್ ಟೂ ಡೇಸ್ ಇದೆಯಲ್ಲ ಅದಕ್ಕೆ. ಸೂಪರ್.
ಬಿರಿಯಾನಿ ಅಲ್ವಾ, ಮೇಘನಾಸ್ದಲ್ವಾ, ಚೆನ್ನಾಗಿದ್ದೇ ಇರುತ್ತೆ.
ಹಾ ಹೌದು ಹೌದು. Let's go back to home.
Okay, ಇವತ್ತಿನ ವ್ಲಾಗ್ನ ಮುಗಿಸುವಂಥ ಟೈಮ್. ಏನೇ ಏನು ಹೇಳ್ತೀಯಾ ಜನಕ್ಕೆ?
ಹೌದು, ಏನು ಹೇಳೋಣ, ಸೀರಿಯಸ್ಲಿ ನಿಮ್ಮ ನಿಮ್ಮ ಪ್ರೀತಿ ನಿಮ್ಮ ವಿಶಸ್ಗೆ ನಂಗೆ ಫುಲ್ ಖುಷಿ ಆಗ್ತಾ ಇದೆ ಸೀರಿಯಸ್ಲಿ.
ನೆನ್ನೆ ವಿಡಿಯೋಸ್ಗೆಲ್ಲ ಕಮೆಂಟ್ ನೋಡಿದ್ಯಾ, ಏನು ಹೇಳ್ತೀಯಾ? ಆಮೇಲೆ ಇನ್ನೊಂದು ಪಾರ್ಟ್ ಆಫ್ the comment ಬಂದರೆ, ಹುಡುಗಿ ಆಂಟಿ ಥರ ಇದ್ದಾಳೆ, ಕಪ್ಪಿದ್ದಾಳೆ, ದಪ್ಪ ಇದ್ದಾಳೆ. ಆ್ಯಕ್ಚುಲಿ ಅವಳು ದಪ್ಪ ಹಾಕಿ ನಾನೇ ಕಾರಣ, ಚೆನ್ನಾಗಿ ತಿನ್ನಿಸಿ ತಿನ್ನಿಸಿ ದಪ್ಪ ಮಾಡ್ಬಿಟ್ಟೆ. ಬಟ್ ತಿಂತಾನೆ ಇರಲಿಲ್ಲ ಅವಳು, ಅದಕ್ಕೇನೆ. ಸರಿ, ಇವಾಗ ಕೆಲವೊಂದು ಕಮೆಂಟ್ ಬಂದ್ಬಿಟ್ಟು ಏನೋ ಹುಡುಗಿ ಮನೆ ಕಡೆಯವರು ಫುಲ್ ರಿಚ್ ಅನ್ಸುತ್ತೆ, ದುಡ್ಡು ಕೊಡ್ತಾ ಇದ್ದಾರೆ ನಿನಗೆ, ಅದಕ್ಕೆ ಇಂಥ ಹುಡುಗಿನ ಮದುವೆ ಆಗ್ತಾ ಇದೆಯಾ, ಹಂಗೆ ಹಿಂಗೆ. ಏನು ನಿಮ್ಮ ಅಮ್ದಿರೋ, ನಿಮ್ಮ ಅಕ್ತಿರೋ, ನಿಮ್ಮ ಹುಡುಗಿದಿರೋ, ನಿಮ್ಮ ಹೆಂಡ್ತಿದಿರೋ, ನಿಮ್ಮ ಮಗಳುಗಳು ಎಲ್ಲ ಏನು ಬ್ಯೂಟಿ ಕ್ವೀನ್ಗಳೇನು? ಕಮೆಂಟ್ ಮಾಡ್ರಿ ಈಗ ನೋಡೋಣ, ಅದು ಯಾರು ತೋರಿಸೋ ನೋಡೋಣ ಮುಖಗಳನ್ನ, ನಿಮ್ಮ ಮನೆಯವ್ರ ಮುಖಗಳನ್ನ ನೋಡೋಣ.
ದಯವಿಟ್ಟು
ತಾಕತ್ತಿದ್ರೆ ಬೇಡ, ನೀನು ಮಾತಾಡ್ಬೇಡ, ನೀನು ಮಾತೇ ಆಡ್ಬೇಡ, ಬೇಡ, ಓಕೆನಾ?
ನಿಂಗೆ ಕೆಡ್ದಾಗೇನು ಮಾತಾಡಲ್ಲ.
ಎಲ್ಲರ ಮನೇಲೂ ಹೆಣ್ಮಕ್ಳಿದ್ದಾರೆ, ಕಪ್ಪಗೆ ಬೆಳ್ಳಗೆ ದಪ್ಪಕ್ಕೆ ಸಣ್ಣಕ್ಕೆ ಎಲ್ಲ ಇರ್ತಾರೆ. ನಮ್ಮ ಮನೇಲಿ ನಮ್ಮ ಅಜ್ಜಿದಿರ ಮುಖ ನೋಡ್ಬಿಟ್ರೆ ಇನ್ನೂ ಏನಂತೀರೋ ನೀವು, ಆಯ್ತಾ? ದೇವರು ಕೊಟ್ಟಿರೋದೊಂದು ಲೈಫು, ಅದನ್ನು ಜೀವನ ಮಾಡ್ರಿ. ಬರೀ ಸ್ಕಿನ್ ಕಲರು ಹೆಂಗಿದ್ದಾರೆ ಹೆಂಗಿಲ್ಲ ಬರೀ ಅದೇ ಅಲ್ಲ ಮಾತಾಡೋದು, ಬೋಳಿ ಮಕ್ಳಂತಂದು. ಅದಕ್ಕೆ ಸಪ್ರೇಟ್ ವಿಡಿಯೋ ಮಾಡ್ತೀನಿ, ಡೆಡಿಕೇಟೆಡ್ ವಿಡಿಯೋ ಮಾಡ್ತೀನಿ, ಮಾತಾಡ್ತೀನಿ ಅವಾಗ. ತೋರ್ಸು ಮೊಬೈಲ್ ತೋರ್ಸು.
ನೋಡು. ಹ್ಞೂ ಹೊಡೆದೋಗಿದೆ. ಯಾವಾಗ ಹೊಡೆದೋಗಿದ್ದು?
ಹೊಡ್ದು ಸುಮಾರು ದಿನ ಆಯ್ತು.
ಎಷ್ಟು ದಿನ ಆಗಿರ್ಬೋದು?
ಟೆಂಪಲ್ ಆಗಿರ್ಬೋದು more than two months.
Change ಮಾಡ್ಸೋಕ್ಕಾಗಿಲ್ವಾ?
ಮಾಡ್ಬೇಕು.
ಯಾಕೆ ಕೇಳಿದೆ ಗೊತ್ತಾ, ನೀನು ದುಡ್ಡಿರೋಳೇನೋ ಮೇ ಬಿ ಅಂತ ಹೇಳಿದ್ರಲ್ಲ, ದುಡ್ಡಿರೋಳ ಹತ್ರ ಎಂಥ ಮೊಬೈಲ್ ಮೊಬೈಲ್ ಇದ್ರೂ ನೀನು ನೋಡು ಯಾವ ಥರ ಇಟ್ಕೊಂಡಿದ್ಯಾ ನೀನು.
ಹ್ಮ್ ಹ್ಮ್ ಹ್ಮ್
ಓಪನ್ ಮಾಡು ಕವರು, ಕವರ್ ಓಪನ್ ಮಾಡು.
ಇದಾ?
ನೋಡಿ ಆಧಾರ್ ಕಾರ್ಡ್ ಇಟ್ಟವಳೆ ಅಲ್ಲಿ. ಆಧಾರ್ ಕಾರ್ಡ್ ಎಂತಕ್ಕೆ ಇಟ್ಟಿರೋದು?
ಆಕ್ಚುಲಿ ಸಮ್ ಟೈಮ್ ಬಸ್ಸಲ್ಲಿ ಓಡಾಡೋದು ಬೇಕಾಗುತ್ತೆ.
<laughs> ಫ್ರೀಯಾಗಿ ಬಸ್ಸಲ್ಲಿ ಓಡಾಡೋರು ದುಡ್ಡಿರೋ <laughs> ಕಮೆಂಟ್ ಹಾಕ್ತಾರೆ.
ಹಾ,
ಬಾಡಿ ಬಾಡಿ ಒಳಗಡೆ. ಹಾ ಹಾ ನೋಡಿ ಈ ಮೊಬೈಲ್ ಪರಿಸ್ಥಿತಿ ನೋಡಿ ಹೆಂಗಿದೆ. ಹಾ ಈ ಇವರು ಇವರು ಇವಳು ಶ್ರೀಮಂತಲ, ಇವಳು ಶ್ರೀಮಂತಲ. ಎಷ್ಟು ಕೋಟಿಗೆ ಇದೆಯಾ ನೀನು? ಎಷ್ಟು ಕೋಟಿಗೆ ಇದೆಯಾ ನೀನು?
ನಾನು ದುಡ್ದಲ್ಗೆ ನಾನು ತಿಂದಲ್ಗೆ ಅಷ್ಟೇ ನನಗೆ.
ಅಷ್ಟೇ ಅಲ್ಲ, ಮತ್ತೆ ಇಟ್ಕೋ. ಸೊ ಎಲ್ಲ ಮುಗಿದ್ಮೇಲೆ ನಮ್ಮ ಕಾರ್ನ ವಾಶ್ ಮಾಡ್ತಾ ಇದೀವಿ. ಯಾಕೆಂದ್ರೆ ಇವತ್ತು ಡೇಟ್ ಹದಿನೆಂಟು, ಹತ್ತೊಂಬತ್ತು ಇಪ್ಪತ್ತು ಮದುವೆ ಇರೋದ್ರಿಂದ ಒಂಚೂರು ಕಾರು ಕ್ಲೀನಾಗಿರ್ಲಿ ಅಂತ. ಇಲ್ಲ ಅಂದ್ರೆ ಗಲೀಜಾಗಿರೋದು ಒಳಗಡೆ. ನೋಡಿ ಹೆಂಗ್ ಮಿಂಚವಳೆ ನಮ್ಮ ರೆಡ್ ಬೆರಿ
ಏನ್ ನೀಟಾಗಿ ಒಣಗಿಸ್ಬಿಟ್ಟು ಸುಂದ್ರಿ ಸುಂದ್ರಿ ತರ ಕಾಣ್ತಾವ.
ರಚನೆ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾವಳೆ. ಅವಾ ಎಲ್ಲ ಅಮ್ಮ ಒಂದ್ ಕೆಲಸ ಮಾಡು ಮಾವು, ಎಲ್ಲ ತಗೊಂಡ್ ನೋಡಿ, ಎಲ್ಲ
ಸಿಗಲ್ಲ. ಕೊಡು ಕಾಸು, ನಮಗೂ ಆಯ್ತವ ಎಲ್ಲ ಬೆಳವು ಹಾಕತ್ತೀವಿ ನಾವು.
ಎಲ್ಲ ತಗೊಂಡ್ ನೋಡಿ, ಯಾವ್ದು ಒಂದೊಂದ್ ದಿನಕ್ಕೂ ಒಂದೊಂದ್ ಹಾಕೋ. ಹಾ ಇಬ್ರಿಗೂ ಆಗತ್ ನೋಡು, ಇಬ್ರಿಗೂ ಆಗತ್ ನೋಡಮ್ಮ, ಇಬ್ರಿಗೂ ಆಗತ್ತೆ.
ಎಷ್ಟಾಗುತ್ತೆ ಅಂತ ಕೊಡು ಕಾಸು.
ಲೆಕ್ಕ ಹಾಕ್ಸು, ಎಷ್ಟು ಜಾಸ್ತಿ ಆಗಲ್ಲ ಬೆಳ್ಳಿ. ಈ ಶಾಪಿಂಗು ಈ ಕೆಲ್ಸಗಳು ಯಾರಿಗ್ ಬೇಕು? ವಾ ದೇವ್ರೆ, ಈ ಚಿನ್ನ ಅಂಗಡಿ ನೋಡಿದ್ರೆ ಭಯ ಆಗತ್ತೆ ಹೇಳೋ ರೇಟ್ಗೆ, ತುಂಬಾ ಕಷ್ಟ.
ಅಂದ್ರೆ ಹೋಗುತ್ತೆ, ಸೋಪ್ ಹಾಕಿಲ್ಲ ಅಂದ್ರುನು ಸ್ವಲ್ಪ ಹಿಂಗೆ ಇಗ್ರಿಸ್ಬಿಟ್ಟು ಕುತ್ತಾರೆ.
ಅದು ಅದು ಓ ಇದು ಓಪನ್ ಇರುತ್ತಾ ಇದು? ಓ ನಾನು ಲಾಕ್ ಮಾಡಿರ್ತಾರ ಅನ್ಕೊಂಡಿದ್ದೆ. ಹಾ ಈಗ ಹಾಕ್ ನೋಡಿ. ಹಾ ಹಾ ಬಳೆ ಹೋದಾಗ ಹೋಯ್ತೈತಿ ಇವಾಗ. ಅದನ್ನ ಕಾಲ್ನ ಒಂಚೂರು ಶೇಪ್ ಮಾಡಿ ನೀಟಾಗಿ ಕಳಿಸು, ಹೋಗುತ್ತೆ. ಹಾ
ಸೋಪ ಎಣ್ಣೆನ ಇದ್ ಮಾಡೋದು ಹಂಗೆ ಬಿಟ್ರೆ ಬಂದ್ಬಿಡುತ್ತೆ. ಇಲ್ಲ, ಟೈಟ್ ಮಾಡಿದ್ರೆ ಸರಿ ಕೂತ್ಕೊಳ್ಳೋದಿಲ್ಲ ಕೂಡ.
ಇಷ್ಟೇ ಇಷ್ಟು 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 ಮಾಡಕ್ಕೆ ಹೇಳು, ಎಲ್ಲ ಚೆಕ್ ಮಾಡಿ ಕೊಂಡೆ.
ಸಣ್ಣ ಇದೆ.
ಇದಲ್ಲ ಇದಲ್ಲ, ಹಾ ಇದು ಇಲ್ಲಿ ಇಲ್ಲಿ ಇದು ಅನ್ಕೊಂಡೆ ನಾನು.
ಹ್ಮ್ ಹ್ಮ್ ಚೆನ್ನಾಗಿದೆ.
ಓಕೆನಾ?
ಎಸ್,
ಹ್ಮ್
ಹಂಗೆ ಒಂದ್ ಸ್ವಲ್ಪ ನಮ್ದು ತಗೊಳ್ಳಿ ವಿಡಿಯೋ.
ಆಯ್ತಪ್ಪ.
ಮಟ್ಟಲ್ ಫ್ರೀ ಪ್ರಮೋಷನ್.
ಏನ್ ಏನ್ ಡಿಸ್ಕೌಂಟ್ ಕೊಡ್ತೀಯ ಹೇಳಪ್ಪ, ಹೋಗ್ಲಿ ಹತ್ತು ಸಾವಿರ ಡಿಸ್ಕೌಂಟ್ ಕೊಡ್ತೀಯಾ
ಡಿಸ್ಕೌಂಟ್ ಎಲ್ಲ ಮಾತಾಡೋಣ
ಹೇಳು. ಆ ನೋಡು ಎಷ್ಟು ಕೊಡ್ತೀಯ ನೋಡು.
ಮಾತಾಡೋಣ.
ಆಯ್ತು ನೋಡಿ, ಇವಾಗ ನಾವು ನಾವು ಸೆಲೆಕ್ಟ್ ಮಾಡಿಟ್ಟಿರೋ ತಾಳಿ ಇವ್ರ ಅಂಗಡಿಲಿ.
ಕರಿಮಣಿ ಅವಳು ಕೊಡ್ತಾರ, ಜೊತೆಲಿ ನಾವು ದಾರ ಪೋಣಿಸ್ಬೇಕು.
ಇದು ಒರಿಜಿನಲ್ ಮುದ್ದ?
ಹ್ಮ್ ಒರಿಜಿನಲ್ ಇರುತ್ತೆ.
ಒರಿಜಿನಲ್.
ಸೇಟ್ ಅಂಗಡಿಯಲ್ಲಿ ಡೂಪ್ಲಿಕೇಟ್ ಇಟ್ಟಿರ್ತಾರೆ.
ಹೇಳಕ್ಕಾಗಲ್ಲ, ಗ್ಯಾರಂಟಿ ಪರಂಟಿ.
ಯಾವುದು ಡೂಪ್ಲಿಕೇಟ್ ಇಲ್ಲ, ಎಲ್ಲ ಒರಿಜಿನಲ್.
ಕೆಲವೊಬ್ರು ಅದು ಫಸ್ಟ್ದು ಎರಡನೇದು.
ಸಾಕ್ಬಿಡು. ಎಲ್ಲರೂ ಬಟ್ ವಿಶ್ ಮಾಡಿರೋರಿಗೆ thank you. ಈ ವಿಡಿಯೋ ಏನನ್ನಿಸ್ತು ಕಮೆಂಟ್ ಮಾಡಿ, ಮತ್ತೆ ಸಿಗೋಣ.